ನಗರದ ಶ್ರೀ ಗುರುಕುಲ ನವೋದಯ ತರಬೇತಿ ಕೇಂದ್ರ ಬಾದಾಮಿಯಲ್ಲಿ ಶಾಲಾ ಸಂಸತ್ತು ರಚನೆ. ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶದ ಅಭಿವೃದ್ಧಿಗೆ ಚುನಾವಣೆ ಎಷ್ಟು ಮುಖ್ಯ, ಅದರಿಂದಾಗುವ ಪ್ರಯೋಜನವೇನು ಎಂದು ಅರಿಯಲು ವಿದ್ಯಾರ್ಥಿಗಳಿಗೆ ತಿಳಿಸಿ ನೈಜ ಚುನಾವಣೆಯಲ್ಲಿ ಮತದಾನ ಹೇಗಿರುತ್ತದೆ ಎಂಬುದನ್ನು ಸ್ವತಃ ವಿದ್ಯಾರ್ಥಿಗಳನ್ನು ಚುನಾವಣೆಯಲ್ಲಿ ಸ್ಪರ್ಧಿಸಿ ಮತದಾನ ಮಾಡಿ ಶಾಲಾ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವದ ಅರಿವನ್ನು ಮೂಡಿಸಿದರು. ಪತ್ರಕರ್ತರು ಗುರುಕುಲ ನವೋದಯ ತರಬೇತಿ ಕೇಂದ್ರ ಬಾದಾಮಿಯ ಮುಖ್ಯಸ್ಥರಾದ BASAVARAJ ULLAGADDI ಮಾತನಾಡಿ, ಶಾಲಾ ಹಂತದಲ್ಲಿ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನ ಕಟ್ಟಿಕೊಡಲು ನೈಜ ಚುನಾವಣೆಯಲ್ಲಿನ ಮತದಾನ ಯಾವ ರೀತಿ ಇರುತ್ತದೆ ಎಂದು ತಿಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ವಿದ್ಯಾರ್ಥಿಗಳು ಉತ್ಸಾಹಕತೆ ಲವಲವಿಕೆಯಿಂದ ಪಾಲ್ಗೊಂಡು ತಮ್ಮ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಮೂಲಕ ಸಂಭ್ರಮ ಪಟ್ಟರು ಎಂದು ಹೇಳಿದರು. ಅತಿ ಹೆಚ್ಚು ಮತ ಪಡೆದು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ನಿಂಗಮ್ಮ ತೊರಗಲ್, ಎರಡನೇ ಸ್ಥಾನ ಪಡೆದು ಕಾರ್ಯದರ್ಶಿಯಾಗಿ ಸಮರ್ಥ್ BASAVARAJ ULLAGADDI, ನಂತರ ಸಮ ಮತಗಳನ್ನು ಪಡೆದು ಹಣಕಾಸು ಸಚಿವರಾಗಿ ದೀಕ್ಷಾ ವಡ್ಡರ್, ಪ್ರವಾಸೋದ್ಯಮ ಸಚಿವನಾಗಿ ಆಯ್ಕೆಯಾದರು.
ಹಾಕ್ರಿ.
ಶಾಲಾ ಸಂಸತ್ತಿನ ಚುನಾವಣಾಧಿಕಾರಿಗಳಾದ ಶಿಕ್ಷಕಿ ಪ್ರತಿಭಾ ಮಾನಕವಾಡ್, ಎಸ್ಎಸ್ ತಮ್ಮನ್ನವರ್, ಶಂಕ್ರಮ್ಮ ಗಡ್ಡಿ, ನಿವೇದಿತಾ ಉಳ್ಳಾಗಡ್ಡಿ ನಡೆಸಿಕೊಟ್ರು.
ಹಾಕ ಕಳ್ಸಿ ಹಂಗೆ ಮೇಡಮ್ ಒಬ್ಬೊಬ್ರು ಕಳ್ಸಿ, ಇನ್ನೊಬ್ರು ಕಳ್ಸಿ ಹಂಗೆ.
ವರದಿ ವಾಹೆಚ್ ವಾಲಿಕಾರ್, ಕನಕ ಟಿವಿ, ಬಾಗಲಕೋಟೆ.
ಒಂದೇ ನಂಬರ್ ಬರೀದು ಮಡಸತನ.
ಮರ್ತ.
ಸರಿ, ಅವರು.
ಮುಂದೆ ಬಾ.
ಬಂದು ಹೋದಿ.